ಬಾಸ್ ಅಭಿಮಾನಿಯಾಗಿ ತುಂಬಾ ದಿನದಿಂದ ಕಾಯ್ತಾ ಇದ್ವಿ. ಸೂಪರ್ ಆಗಿದೆ. ನಮ್ಮ ಬಾಸ್ ಮತ್ತೆ ಕಮ್ ಬ್ಯಾಕ್ ಮಾಡಿದ್ದಾರೆ. ಸಖತ್ ಇಷ್ಟ ಆಯ್ತು. ಅವ್ರು ಇಲ್ದಿದ್ರೇನೆ ಇಷ್ಟೊಂದಿದು, ಅವ್ರು ಬಂದಿದ್ರೆ ಇನ್ನೂ ತುಂಬಾ ಖುಷಿ ಆಯ್ತಿತ್ತು. ನಮ್ಮ ಬಾಸ್ನ ನೆಗೆಟಿವ್ ಶೇಡ್ ಅಲ್ಲಿ ನೋಡಿ, ನವಗ್ರಹ ಆದ್ಮೇಲೆ ಈ ನೆಗೆಟಿವ್ ಶೇಡ್ ನೋಡಿ ತುಂಬಾನೇ ಇಷ್ಟ ಆಯ್ತು. ಜೈ ಡಿ ಬಾಸ್.
ಸಿನಿಮಾ ತುಂಬಾ ಸೂಪರ್ ಆಗಿದೆ. ನಾನು ಅಪ್ಪು ಯಶ್ ಫ್ಯಾನ್ ಆಗಿ ಹೇಳ್ತಾ ಇದೀನಿ. ಟ್ರೈಲರ್ ನೋಡಿದ್ಮೇಲೆ ದರ್ಶನ್ ಅವರು ನೆಗೆಟಿವ್ ಶೇಡ್ ಅಲ್ಲಿ ತುಂಬಾ ಸಖತ್ತಾಗಿ ಆಕ್ಟ್ ಮಾಡ್ತಾರೆ. ಅದಕ್ಕೋಸ್ಕರ ಸಿನಿಮಾಗ್ ಬಂದೆ. ಸಿನಿಮಾ ಅಂತೂ ಸೂಪರ್ ಆಗೈತೆ. ಯಾರ್ಯಾರು ಏನೋ ಡೆವಿಲ್ ಸಿನಿಮಾ ವೆಯ್ಟ್ ಮಾಡ್ತಾರೆ, ಎಲ್ಲ ಬಂದು ಸಿನಿಮಾ ನೋಡಿ. ನಿಮ್ಗೆ ಈ ಸಿನಿಮಾ ಅಂತೂ ಮೋಸ ಮಾಡೋದು ಅಂತ ಹೇಳಕ್ ಇಷ್ಟಪಡ್ತೀನಿ. ದರ್ಶನ್ ಅವರು ಎರಡು ರೋಲ್ ಅಲ್ಲಿ, ಎರಡು ಶೇಡ್ ಅಲ್ಲಿ ಮಾಸ್ ಧಮಾಕಾಗಿ ಎಂಟ್ರಿ ಕೊಟ್ಟವ್ರೆ. ಎರಡು ವರ್ಷ ಆದ್ಮೇಲೆ ಥಿಯೇಟರ್ ಬಂದಿರೋದು ಒಂದು ಕನ್ನಡ ಇಂಡಸ್ಟ್ರಿ ಮತ್ತೊಂದು ಅಲೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ನಮ್ ಕರ್ನಾಟಕ ಜನ ಪ್ರೀತಿ ಕೊಟ್ರೆ ಹೆಂಗಿರುತ್ತೆ ಅನ್ನೋದು ಇದೊಂದು ಉದಾಹರಣೆ ಅನ್ಕೊಳ್ಳಿ.
ಬ್ರೋ, ನಿಜ ಹೇಳ್ಬೇಕಂದ್ರೆ ಚಳಿಯಿಂದ ಎದೊಳಕ್ಕಾಗಿಲ್ಲ. ಆದ್ರೇನು ಬಾಸ್ ಪಿಕ್ಚರ್ ಅಂತ ಎದ್ ಬಂದಿದೀನಿ. ನಮ್ ಫ್ರೆಂಡ್ ಬೇರೆ ಆಕ್ಟಿಂಗ್ ಮಾಡಿದಾನೆ, ಬಾಸ್ ಜೂನಿಯರ್ ಸೆಲ್ಫ್ ತರ. ಇಂಟೆನ್ಸ್ ಸೀನ್ ಅಂದ್ರೆ ಇಂಟೆನ್ಸ್ ಸೀನು, ಮಸ್ತಾಗಿತ್ತು. ಟ್ವಿಸ್ಟ್ ಮೇಲ್ ಟ್ವಿಸ್ಟ್, ಟ್ವಿಸ್ಟ್ ಮೇಲ್ ಟ್ವಿಸ್ಟ್, ಇಂಟೆನ್ಸ್.
ಸೂಪರ್ ಆಗಿತ್ತು ಬ್ರೋ. ನಮ್ ಬಾಸು ಮತ್ತೆ ನಮ್ದು ನಮ್ ಫ್ರೆಂಡು ಯುವರಾಜ್, ಅವ್ನ್ ದರ್ಶನ್ ಜೂನಿಯರ್ ತರ ಆಕ್ಟಿಂಗ್ ಮಾಡಿದಾನೆ ಇಲ್ಲಿ. ಸೂಪರ್ ಆಗಿ ಆಕ್ಟಿಂಗ್ ಮಾಡಿದಾನೆ.
Super blockbuster Darshan D boss.
ಜೈ ಡಿ ಬಾಸ್, ಸೂಪರ್.
ಜೈ ಜೈ ಡಿ ಬಾಸ್, ಜೈ ಡಿ ಬಾಸ್.
ಸರ್ ನಮಸ್ಕಾರ. ಆಕ್ಚುಲಿ ಡೆವಿಲ್ ಸಿನಿಮಾ ಬಹಳ ಅದ್ಭುತವಾಗಿ ಮೂಡಿ ಬಂದಿದೆ. ಥಿಯೇಟರ್ಗೆ ಯಾರು ಬರ್ತಾರೆ, hundred and one percent entertainment guarantee. ಎಲ್ಲರೂ ಥಿಯೇಟರ್ಗೆ ಬನ್ನಿ, ಸಿನಿಮಾ ನೋಡಿ. ನಮ್ಮ ಕನ್ನಡ ಸಿನಿಮಾ, ನಮ್ಮ ದರ್ಶನ್ ಸರ್ ಅವ್ರ ಸಿನಿಮಾ ನೂರ್ ದಿನ ಓಡ್ಬೇಕು, ಬ್ಲಾಕ್ ಬಸ್ಟರ್ ಮಾಡೇ ಮಾಡ್ತೀವಿ ಸರ್. ನಿಮ್ಮ ಆಶೀರ್ವಾದ, ಎಲ್ಲ ಅಭಿಮಾನಿಗಳ ಆಶೀರ್ವಾದ, ಸಮಸ್ತ ನಾಡಿನ ಜನತೆ ಆಶೀರ್ವಾದ ಇರ್ಬೇಕು ಸರ್. Thank you.
Super ಆಗಿದೆ, ಸೂಪರ್ ಆಕ್ಟಿಂಗ್ ಇಷ್ಟ ಆಯ್ತು. ಡಬಲ್ ಆಕ್ಟಿಂಗ್ ಮಾಡಿದ್ದಾರೆ, ಸೂಪರ್. ಚೆನ್ನಾಗಿದೆ, ಚೆನ್ನಾಗಿದೆ, ಸೂಪರ್ ಆಗಿದೆ. ಡಬಲ್ ಆಕ್ಟಿಂಗ್.
ಟ್ವಿಸ್ಟ್ ಮೇಲ್ ಟ್ವಿಸ್ಟ್, ಟ್ವಿಸ್ಟ್ ಮೇಲ್ ಟ್ವಿಸ್ಟ್, ಟ್ವಿಸ್ಟ್ ಮೇಲ್ ಟ್ವಿಸ್ಟ್. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆಕ್ಟಿಂಗ್ ಆಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ ಎಲ್ಲ. Super nice, decent movie, class movie. Thank you.
Cinema ತುಂಬಾ ಚೆನ್ನಾಗಿದೆ. ಸಿನಿಮಾನ ಸಿನಿಮಾ ಅಂತ ಹೇಳಕ್ ಆಗಲ್ಲ ಇದನ್ನ. ಯಾಕಂದ್ರೆ ಆ ರೇಂಜಿಗೆ ಒಂದು ಡೆವಿಲ್ ಒಂದು ಹಿಸ್ಟ್ರಿ ಕ್ರಿಯೇಟ್ ಮಾಡೋದಂತೂ ನಿಜ. ಯಾಕಂದ್ರೆ ಎಲ್ಲಾರ್ಗು ಗೊತ್ತಿದೆ, ಆಲ್ಮೋಸ್ಟ್ ಎಲ್ಲ ಹೊರಗಡೆ ಆ ತರ ಸಿನಿಮಾ ಮಾಡ್ತಾರೆ, ಈ ತರ ಸಿನಿಮಾ ಮಾಡ್ತಾರೆ ಅಂತೆಲ್ಲ ಇರುತ್ತೆ. ಖಂಡಿತ ಇಲ್ಲ, ನಮ್ಮ ಕನ್ನಡದಲ್ಲೂ ಈ ತರ ಒಂದು ಮಾಸ್ ಲೆವೆಲ್ಗೆ ಸಿನಿಮಾ ಮಾಡ್ಬೇಕು ಅಂತಂದ್ರೆ ಅದು ಮ- ನಿಜವಾಗ್ಲೂ ಅದು ಕೈಯ ಕೈ ಕಾಲೆಲ್ಲ ನಡಗುತ್ತೆ ಗುರು, ನೋಡಕ್ಕಾಗಲ್ಲ ನಮ್ಗೆ. ಕ- ನಾವು ಸೀಟಲ್ಲಿ ಕೂತಿದ್ದಕ್ಕಿಂತನೂ ನಿಂತಿದ್ದೇ ಜಾಸ್ತಿ, ಕೂಗಾಡಿದ್ದೇ ಜಾಸ್ತಿ. ಕೆಲವೊಂದು ಲೈನ್ಗಳು ನಮ್ಗೆಲ್ಲ ಮಿಸ್ ಆದ್ರೂ ಅಲ್ಲಿ ಏನ್ ಸೀನ್ ನಡೀತಿದೆ ಅಂದ್ರೆ ಅದ್ರ ಪ್ರಕಾರ ಆ ಡೆವಿಲ್ ಸಿನಿಮಾ ನಮ್ಮನ್ನ ಅರ್ಥ ಮಾಡ್ಸುತ್ತೆ. ಅಂಡ್ ಏನಂದ್ರೆ ಆ, ಇನ್ನೂ ಒಂದ್ ವಿಚಾರ, ಇಲ್ಲಿ ಯಾರನ್ನು ದೂರ್ತಾ ಇಲ್ಲ, ಯಾರನ್ನು ಇಲ್ಲಿ ಯಾರಿಗೂ ಇದ್ ಮಾಡ್ತಿಲ್ಲ. ಏನಕ್ಕೆ ಅಂತಂದ್ರೆ ಇದ್ರಲ್ಲಿ ಭ್ರಷ್ಟ ರಾಜಕಾರಣಿಗಳ ಬಗ್ಗೆ ಆಗಿರ್ಲಿ, ಒಂದು ಒಂದು ಹೆಣ್ಮಕ್ಳಿಗೋಸ್ಕರ ಏನೆಲ್ಲ ಆಯ್ತು ಅನ್ನೋದಕ್ಕಾಗಿರ್ಲಿ ನೀಟಾಗಿ ಚೆನ್ನಾಗಿ ತೋರಿಸಿದ್ದಾರೆ. ಫ್ಯಾನ್ಸ್ ಗಳಿಗೋಸ್ಕರನೇ ಇದು, ಸೆಲೆಬ್ರಿಟೀಸ್ ಗಳಿಗೋಸ್ಕರನೇ ಈ ಸಿನಿಮಾ ಅನ್ನೋದು ಮಾತ್ರ ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಇದು ನಮಗೋಸ್ಕರನೇ ಮಾಡಿರೋದು. ಅಂಡ್ ಎಲ್ಲರಿಗೂ ನಮಸ್ತೆ, ಜೈ ಡಿ ಬಾಸ್. ನೀವೆಲ್ಲರೂ ಥಿಯೇಟರ್ ಅಲ್ಲೇ.